Hello, welcome back to my channel. ಇವತ್ತಿನ ನನ್ನ ವ್ಲಾಗ್ ಸಮನ್ವಿ ಅನ್ನಪ್ರಾಶನದ ಬಗ್ಗೆ. ಸಮನ್ವಿಗೆ 6 ತಿಂಗಳಾಯಿತು. ಸೊ ಅವಳಿಗೆ ಸಾಲಿಡ್ ಫುಡ್ ಸ್ಟಾರ್ಟ್ ಮಾಡಬೇಕು. ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ annaprashana ಮಾಡಿಸ್ಬೇಕು. ಸೊ ಅದಕ್ಕೋಸ್ಕರ ನಾವು ಮನೇಲಿ ಬೇಡ, horanadu ಲ್ಲಿ ಮಾಡಿಸ್ಬೇಕು ಅಂತ ನನಗೆ ಆಸೆ ಇತ್ತು. ಸೊ horanadu ಗೆ ಹೋಗೋದೋ ಬೇಡವೋ, ಕೋವಿಡ್ ಇದೆ ಅಂತೆಲ್ಲ ತುಂಬ ಹೆದರ್ಕೊಂಡಿದ್ವಿ. ಬಟ್ ನಂಗೆ ತುಂಬ ಆಸೆ ಇತ್ತು horanadu ಲ್ಲೇ ಮಾಡಿಸ್ಬೇಕು, ತಾಯಿ ಅನ್ನಪೂರ್ಣೇಶ್ವರಿ ಆಶೀರ್ವಾದ ಪಾಪು ಮೇಲಿರಲಿ ಅಂತ. ಸೊ ಅದೇ ಥರನೇ ಹೋದ್ವಿ, ಪ್ರಿಕಾಷನ್ಸ್ ಎಲ್ಲ ತೊಗೊಂಡು ಹೋಗಿದ್ವಿ. ಸೊ ತುಂಬ ಚೆನ್ನಾಗಾಯಿತು. ಸೊ ಬನ್ನಿ ನೋಡೋಣ ಹೇಗಾಯಿತು ಸಮನ್ವಿದು annaprashana ಅಂತ. ಆ್ಯಂಡ್ ಅದಕ್ಕೆ ಮುಂಚೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಯಾಕಂತಂದರೆ ಪ್ರತಿ ಸಲ ನಾನು ಮಾಡೋ ವಿಡಿಯೋ ಅಪ್ಡೇಟ್ ನಿಮಗೆ ಬರುತ್ತೆ. ಸೊ ಬನ್ನಿ ಶುರು ಮಾಡೋಣ.
ಬೆಳಗ್ಗೆ ಎದ್ದು ಬೇಗ ರೆಡಿಯಾಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಕಾರಲ್ಲಿ ಡಂಪ್ ಮಾಡಿ ಶುರು ಮಾಡಿದ್ವಿ ನಮ್ಮ ಜರ್ನಿನ. ಹಾಸನ ಮಂಗಳೂರು ಹೈವೇ ಮೇಲೆ ಹೊರಟಿದ್ದು ನಾವು horanadu ಗೆ. ಸೊ ಅಲ್ಲಿ ಆ ದಾರಿಲಿ ಹೋದಾಗೆಲ್ಲ ನಾವು ಫಸ್ಟ್ ವಿಸಿಟ್ ಮಾಡೋದೇ ಕಿಚ್ಚನ ಹಳ್ಳಿ ಮನೆ. ನಮ್ಮ ತಿಂಡಿಯಿಂದ ಶುರುವಾಗೋದೇ ಅದು. ಎಂಥ ಚೆನ್ನಾಗಿರತ್ತೆ ಅಂತಂದರೆ ಟೇಸ್ಟು ಸಖತ್ತಾಗಿರತ್ತೆ. ಸೊ ನಾವಲ್ಲಿ ಹೋಗೇ ಹೋಗ್ತೀವಿ. ಅಲ್ಲಿ ಒಂಥರ ಬೇರೆ ಥರ, ಅಂದರೆ ಒಂಥರ ನಮ್ಮ ಟ್ರೆಡಿಷ್ನಲ್ ಆಗಿ ಕರ್ನಾಟಕ ಶೈಲಿ ಮನೆ ಥರ ಇದೆ ಅದು, ಕರ್ನಾಟಕ ಶೈಲಿಯಲ್ಲೇ ಇದೆ. ತಿಂಡಿಗಳು ಅಷ್ಟೇ ಟ್ರೆಡಿಷ್ನಲ್ ಆಗಿ ಹಾಲ್ಬಾಯಿ, ಶಾವಿಗೆ, ಒತ್ತು ಶಾವಿಗೆ ಆ ಥರ ಎಲ್ಲ ಇತ್ತು. ಅವತ್ತು ನಾವು ಹೋಗಿದ್ದು ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಅವತ್ತಲ್ಲಿ ಬರೀ ಹಾಲ್ಬಾಯಿ ಮಾತ್ರ ಇತ್ತು. ಅಕ್ಕಿ ಹಾಲ್ಬಾಯಿ ಮತ್ತು ರಾಗಿ ಹಾಲ್ಬಾಯಿ ಇತ್ತು. ತಿಂಡಿನೂ ಅಷ್ಟೇ ಇಲ್ಲಿ ತುಂಬ ಚೆನ್ನಾಗಿರತ್ತೆ. ಸೊ ನಾವು ತಿಂಡಿ ತಿನ್ಕೊಂಡು ಹೊರಡೋಣ ಅಂತ ಸ್ಟಾರ್ಟ್ ಮಾಡಿದ್ವಿ. ಪಾಪುಗೆ ಬೇರೆ ಫೀಡ್ ಮಾಡಬೇಕಿತ್ತಲ್ಲ, ನಾವು ಪಾಪುಗೂ ಫೀಡ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡಿದ್ವಿ. ನೀವು ಯಾವತ್ತಾದರೂ ಈ ಕಡೆ ರೂಟಲ್ಲಿ ಬಂದರೆ ಇಲ್ಲಿ ಕಿಚ್ಚನ ಹಳ್ಳಿ ಮನೇಲಿ ತಿಂಡಿ ತಿನ್ನೋದಾಗಲಿ ಊಟ ಮಾಡೋದಾಗಲಿ ಏನಾದರೂ ಮಾಡಿ, ತುಂಬ ಚೆನ್ನಾಗಿರತ್ತೆ, ಮಿಸ್ ಮಾಡಬೇಡಿ. ಸೊ ನಾವು ಹೊರಟ್ವಿ ಇವಾಗ.
ಪುಟ್ಟಮ್ಮ, ಆರ್ ಕಾರ್ ಓಡಿಸ್ತಿರೋದು, ಆರು ಕಾರ್ ಓಡಿಸ್ತಿರೋದು. Very good.
ಹೊರಟು ಸ್ವಲ್ಪ ಹೊತ್ತಿಗೆ ಸಮನ್ವಿ ಮಲ್ಕೊಂಬಿಟ್ಲು ಹಿಂದೆ ಕಾರ್ ಸೀಟಲ್ಲಿ. ಹೋಗ್ತಾ ಇದ್ವಿ ಹಾಗೆ ಮಧ್ಯಾಹ್ನ ಆಯಿತು. ಮಧ್ಯಾಹ್ನ ಆಗ್ತಿದ್ದಂಗೆ ಹೊಟ್ಟೆ ಚುರುಕ್ಕನ್ನತ್ತಲ್ಲ, ಎಲ್ಲಾದರೂ ಊಟಕ್ಕೆ ನಿಲ್ಲಿಸ್ಬೇಕು, ಊಟ ಮಾಡೋಣ, ಎಲ್ಲೂ ಒಳ್ಳೆ ಒಳ್ಳೆ ಹೋಟ್ಲಿದೆ ಅಂತ ನೋಡಿಕೊಂಡು ಹೋಗ್ತಿರ್ಬೇಕಾದ್ರೆ ಹಾಸನದ ಹತ್ರ ಒಂದು ಒಳ್ಳೆ ಹೋಟ್ಲು ಸಿಕ್ತು. ಅದೇ ಹೊಯ್ಸಳ ವಿಲೇಜ್ ಅಂತ. ಎಂಥ ಹೋಗ್ತಿದ್ದಂಗೆ ಎಂಟ್ರೆನ್ಸಲ್ಲೇ ನಿಮಗೆ ಬಿಸಿನೀರು ಕೊಡ್ತಾರೆ ಕೈ ತೊಳ್ಕೊಳ್ಳೋದಕ್ಕೆ. ಕೈಯೆಲ್ಲ ತೊಳ್ಕೊಂಡು ಒಳಗಡೆ ಹೋಗ್ತಾ ಇದ್ರೆ ಲಾಬಿ ಏರಿಯಾ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ, ಒಂಥರ ಹಳೆ ಟ್ರೆಡಿಷ್ನಲ್ ಆಗಿದೆ ಮನೆ, ಒಂಥರ ಹಳೆ ಕಾಲದ ಮನೆ, ಆ್ಯಂಟಿಕ್ ಮನೆ ಅಂತ ಹೇಳ್ಬೋದು. ಲಾಬಿ ಇದು. ಅಲ್ಲಿ ಕೂತ್ಕೊಳ್ಳೋಕೆಲ್ಲ ಕಟ್ಟೆ ಥರನೇ ಮಾಡಿಸಿದ್ರೆ, ಫುಲ್ ವುಡನಲ್ಲಿದೆ ಇದು. ಇದು ಎಂಟ್ರೆನ್ಸು ಎಷ್ಟು ಚೆನ್ನಾಗಿದೆ ನೋಡಿ. ಒಳಗಡೆ ನೋಡಿ ಎಲ್ಲ ಹಿತ್ತಾಳೆ ಪಾತ್ರೆ, ತಾಮ್ರದ ಪಾತ್ರೆ, ಮಣ್ಣಿನ ಪಾತ್ರೆ ಎಲ್ಲ ಜೋಡಿಸಿದ್ದಾರೆ. ಊಟ ಕೂಡ ಚೆನ್ನಾಗಿತ್ತು. ಒಂಥರ ಸೌತ್ ಇಂಡಿಯನ್ ಸ್ಟೈಲ್ ಊಟ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ಮತ್ತೆ ನಮ್ಮ ಜರ್ನಿ ಶುರು ಮಾಡಿದ್ವಿ. ನಮ್ಮ ನೆಕ್ಸ್ಟ್ ಸ್ಟಾಪು ಕೊಟ್ಟಿಗೆಹಾರ ಅಂತ ಹೊರನಾಡ್ಗೆ ಹೋಗೋ ದಾರಿಯಲ್ಲಿ ಸಿಗತ್ತೆ. ಅಲ್ಲಿಂದ Horanadu ಒಂದು 45 ಕಿಲೋಮೀಟ್ರ್ ಇರ್ಬೋದು. ಆ್ಯಕ್ಚುಲಾಗಿ ಘಾಟ್ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಸೊ ಕಾಫಿ, ಟೀ, ಸ್ನ್ಯಾಕ್ಸ್ ತಿನ್ಕೊಂಡು ಹೊರಡೋಣ ಅಂತ ಹೇಳಿ ಅಲ್ಲಿ ನಿಲ್ಲಿಸಿದ್ವಿ. ನೀರು ದೋಸೆ ಮಾಡ್ತಾ ಇದ್ದಾರೆ. ಟೀ, ಬಜ್ಜಿ, ಬೋಂಡ ಎಲ್ಲ ಸಿಗುತ್ತೆ. ಕಾಫಿ, ಟೀನೂ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ನಾವು ಪ್ರತಿ ಸಲ ಹೋದಾಗಲೂ ಇಲ್ಲೇ ನಿಲ್ಲಿಸ್ತೀವಿ. ಸೊ ಈ ಸಲಿನೂ ಅದೇ ಥರನೇ ಕಾಫಿ, ಟೀ ಕುಡ್ಕೊಂಡು ಬೋಂಡಾ ಬಜ್ಜಿ ತಿನ್ಕೊಂಡು ಹೊರಟ್ವಿ. ಸಮನ್ವಿ ನೋಡಿ ಅವ್ರ ತಾತನ ಮೇಲೆ ಕೂತ್ಕೊಂಡಿದ್ದಾಳೆ. ಇಡೀ ಟ್ರಿಪ್ಪು ಸಮನ್ವಿ ಅವ್ರ ತಾತನ ಜೊತೆನೇ ಇದ್ದಾರೆ. ಅಪ್ಪಾಜಿನೇ ಅವಳನ್ನ ಪೂರ್ತಿ ಎತ್ಕೊಂಡಿದ್ದು. ಹಿಂದೆ ಕಾರ್ ಸೀಟಲ್ಲಿ ಮತ್ತು ಹೊರಗಡೆ ಎಲ್ಲ ಓಡಾಡ್ಬೇಕಾದ್ರೆ ಪ್ರತಿಯೊಂದು ಕಡೆನೂ ಅವರೇ ಎತ್ಕೊಂಡು ಓಡಾಡಿದ್ದಾರೆ. ಅವ್ರು ಇದ್ದಿದ್ದು ನನಗೆ ಎಷ್ಟು ಹೆಲ್ಪ್ ಆಯ್ತು ಅಂತಂದರೆ, ಅವ್ರು ಇದ್ದಿದ್ರಿಂದಾನೇ ಈ ಟ್ರಿಪ್ ಇಷ್ಟು ಮೆಮೊರಬಲ್, ಇಷ್ಟು ಫ್ರೀಯಾಗಿ ಆಯಿತು ಅಂತ ಹೇಳ್ಬೋದು. Thank you so much ಅಪ್ಪಾಜಿ. ಮತ್ತೆ ಶುರು ಆಯಿತು ನಮ್ಮ ಜರ್ನಿ ಟುವರ್ಡ್ಸ್ Horanadu. ಅಷ್ಟೇ, ಅಲ್ಲಿಂದ ಹೋಗಿ ರಾತ್ರಿ ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಬೇಗ ಏಳ್ಬೇಕಿತ್ತಲ್ಲ, ನಾಳೆನೇ annaprashana ಇತ್ತು. ಸೊ ಬೇಗ ಮಲ್ಕೊಂಡ್ಬಿಟ್ವಿ ಅವತ್ತು.
Good morning. Good morning, Puttu Mama. Good morning. Good morning. Puttu.
ಅವತ್ತು ಬೆಳಗ್ಗೆ ಎದ್ದು ನಾವೆಲ್ಲ ರೆಡಿ ಆದ್ವಿ. ಪುಟಾಣಿನ ರೆಡಿ ಮಾಡೋಣ ಅಂತ ಹೇಳಿ ಅವಳ ಬಟ್ಟೆ ಎಲ್ಲ ತೆಗೆದಿಟ್ಟೆ. ಒಳಗಡೆ ಸ್ನಾನ ಮಾಡಿಸ್ತಾ ಇದ್ರು ಅವಳಿಗೆ. ಅವಳು ಬರೋ ಅಷ್ಟೆಲ್ಲ ಅವಳ ಬಟ್ಟೆ, ಅವಳ ಜುವೆಲ್ಸ್ ಎಲ್ಲ ರೆಡಿ ಇತ್ತು. ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೆಲ್ಲ ಪುರೋಹಿತರು ರೆಡಿ ಮಾಡಿಟ್ಟಿದ್ರು.
ಅನ್ನಮೇವ ಯಥೋ ಲಕ್ಷ್ಮರನ್ನಮೇವ ಜನಾರ್ದನ ಅನ್ನಂ ಪರ್ವತರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ. ಇನ್ನೊಂದು ಲಕ್ಷ್ಯಂ ಕ್ಷೀರ ಸಮುದ್ರಾಜತನಯಾಂ ಶ್ರೀರಂಗಧಾಮೇಶ್ವರಿಂ ದಾಸೇಭೂತ ಸಮಸ್ತ ದೇವನಿತಾಂ ಲೋಕೈಕ ದೀಪಾಂಕುರಾಂ. ಇನ್ನೊಂದು ಮೂರು.
ಇನ್ನೊಂದ್ಸಲಿ, ಇನ್ನೊಂದ್ಸತಿ.
ಅನ್ನಮೇವ ಯಥೋ ಲಕ್ಷ್ಮರನ್ನಮೇವ ಜನಾರ್ದನ ಅನ್ನಂ ಪರ್ವತರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ.
ಹಾ.
ಇನ್ನೊಂದು ಲಕ್ಷ್ಯಂ ಕ್ಷೀರ ಸಮುದ್ರಾಜತನಯಾಂ ಶ್ರೀರಂಗಧಾಮೇಶ್ವರಂ ದಾಸೇಭೂತ ಸಮಸ್ತ ದೇವನಿತಾಂ ಲೋಕೈಕ ದೀಪಾಂಕುರಾಂ.
ಹಾ, ಬಂತು ಬಂತು. ಆಯ್ತಾ?
ನೀವು ಎರಡು ಸುತ್ತು, ಎರಡು ಸುತ್ತು. ಅನ್ನಮೇವ ಯಥೋ ಲಕ್ಷ್ಮಣನ್ನಮೇವ ಜನಾರ್ದನ ಅನ್ನಂ ಪರ್ವತರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ. ಇದು ಅನ್ನಮೇವ ಯಥೋ ಲಕ್ಷ್ಮಣನ್ನಮೇವ ಜನಾರ್ದನ. ಇನ್ನೊಂದು ಅನ್ನಮೇವ ಯಥೋ ಲಕ್ಷ್ಮಣನ್ನಮೇವ ಜನಾರ್ದನ ಅನ್ನಂ ಪರ್ವತರೂಪೇಣ ತ್ರಾಯಿ ಮಾಂ ಪರಮೇಶ್ವರಿ. ಲಕ್ಷ್ಯಂ ಕ್ಷೀರ ಸಮುದ್ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮನ್ಮಂದ ಕಟಾಕ್ಷಲಬ್ಧ ಬ್ರಹ್ಮಗಂಗಾಧರಾಂ ತಾಂ ತ್ರೈಲೋಕ್ಯ ಗುರುಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ.
ಇಲ್ಲಿ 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 ಇಲ್ಲಿ.
ಇಲ್ಲಿ ಮೊದಲು ಸೋದ್ರ ಮಾವ ತಿನ್ನಿಸ್ಬೇಕು ಅಂತ ಹೇಳಿದ್ರು. ಸೊ ಅದಕ್ಕೆ ನನ್ನ ತಮ್ಮನ ಮೇಲೆ ಕೂರಿಸಿ ಮೊದಲು ಅವನ ಕೈಲಿ ಅವ್ರ ಅತ್ತೆ ಕೈಲಿ ತಿನ್ನಿಸಿದ್ದು, ಆಮೇಲೆ ತಂದೆ ತಾಯಿ ಕೈಲಿ ತಿನ್ನಿಸಿದ್ದು, ಆಮೇಲೆ ಅಲ್ಲಿರೋರೆಲ್ಲ ತಿನ್ನಿಸ್ಬೋದಿತ್ತು ಬಂದಿದ್ದವರೆಲ್ಲ. ಮತ್ತು ಇನ್ನೊಂದು ಏನಂದರೆ, ಇಲ್ಲಿ ದೇವಸ್ಥಾನದ ಒಳಗಡೆ ಅಲ್ವಾ, ವೀಡಿಯೋ ಮಾಡೋದಕ್ಕೆ ಅವಕಾಶ ಇರಲಿಲ್ಲ. ಬರೀ ಪಾಪುಗೆ ತಿನ್ಸೋ ಟೈಮಲ್ಲಿ ಒಂಚೂರು ಮಾಡ್ಕೊಳ್ತೀವಿ ಅಂತ ರಿಕ್ವೆಸ್ಟ್ ಮಾಡಿ ಮಾಡ್ಕೊಂಡ್ವಿ. ಸೊ ನಾವು ಸತ್ಯನಾರಾಯಣ ಪೂಜೆಗೂ ಕೊಟ್ಟಿದ್ವಿ. annaprashana ಆದ ಕೂಡಲೇ ಸತ್ಯನಾರಾಯಣ ಪೂಜೆನೂ ಶುರು ಆಯಿತು ಅಲ್ಲಿ. ಅಲ್ಲೂ ಕೂಡ ವಿಡಿಯೋ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ. ನಾವು ಒಂಚೂರು ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಒಂಚೂರು ವಿಡಿಯೋ ಮಾಡ್ಕೊಂಡ್ವಿ. ಅವ್ರ ಪ್ರೈವಸಿನೂ ನಾವು ರೆಸ್ಪೆಕ್ಟ್ ಮಾಡಬೇಕಲ್ವ. ಸೊ ಈ ಕಡೆ ಮಂಟಪ ಅಂದರೆ ದೇವಸ್ಥಾನದ ಪಕ್ಕದಲ್ಲಿ ಕಟ್ಟೆ ಥರ ಇದೆ, ಅಲ್ಲೇ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡೋದು. ಸೊ ಅಲ್ಲಿ ಬರೀ ಒಂದು ಸ್ವಲ್ಪ ಗ್ಲಿಮ್ಸ್ ಹೆಂಗೆ ಅಲಂಕಾರ ಮಾಡಿದ್ರು, ಏನು ಪೂಜೆ ಮಾಡಿಸ್ತಿದ್ರು ಅಷ್ಟು ಮಾತ್ರ ಮಾಡಿಸಿದ್ದೀನಿ ಅಷ್ಟೇ. ಪೂಜೆ ಎಲ್ಲ ಆದಮೇಲೆ ಪ್ರಸಾದ ಕೊಟ್ಟರು. ಅಲ್ಲಿಗೆ ನಮ್ಮ ಸತ್ಯನಾರಾಯಣ ಪೂಜೆನೂ ಮುಗೀತು. ಅದಾದಮೇಲೆ ಊಟ ಮಾಡಿಕೊಂಡು ಪಾಪು ಕೈಲಿ ಅನ್ನದಾನ ಮಾಡಿಸಿದ್ವಿ. ಅಂದರೆ ತಟ್ಟೆಲಿ ಒಂದಿಷ್ಟು ಅಕ್ಕಿ ಕೊಡ್ತಾರೆ, ಅದನ್ನು ಅನ್ನದಾನ ಇದ್ರಲ್ಲಿ ಹಾಕ್ಬಿಡ್ಬೇಕಷ್ಟೇ.
ಇವಾಗ ನಾನು, ನಮ್ಮ ಬಂಗಾರಿ, ಜಾನು ಎಲ್ಲ ಹೊರನಾಡಿಂದ Dharmastala ಕ್ಕೆ ಹೋಗ್ತಾ ಇದ್ದೀವಿ. Dharmastala ಕ್ಕೆ ಹೋಗಿ ನೆಕ್ಸ್ಟ್ ವಿಡಿಯೋ ಶೂಟ್ ಮಾಡ್ತೀನಿ. ಬಾಯ್ ಅಮ್ಮು, ಬಾಯ್ ಹೇಳು ಅಲ್ಲಿ. ಬಾಯ್ ಬಾಯ್. ಅಲ್ಲಿ ನೋಡು ರಜಾ.
ಸೊ horanadu ಲ್ಲಿ ಅನ್ಕೊಂಡಂಗೆ annaprashana ಮುಗೀತು. ಇಲ್ಲಿಂದ Dharmastala ಕ್ಕೆ ಹೋಗ್ತಾ ಇದೀವಿ. ಪಾಪು ಹುಟ್ಟಿದಾಗ್ಲೇ ಅನ್ಕೊಂಡಿದ್ದೆ Dharmastala ಕ್ಕೆ ಕರ್ಕೊಂಬರ್ತೀನಿ ಅಂತ. ಸೊ ಅದೇ ಥರ 6 ತಿಂಗಳಲ್ಲೇ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವಾಗ Dharmastala ಕ್ಕೆ. ಇದು ನೋಡಿ, ಇದು ಮಲೆನಾಡ್ ಗಿಡ್ಡ ಹಸು ಅಂತ. ಇಷ್ಟೇ ಇರುತ್ತೆ ಕುಳ್ಳು ಗಿಡ್ಡಕ್ಕೆ, ಆದರೆ ಎಷ್ಟು ಕ್ಯೂಟಾಗಿರುತ್ತೆ. ಅದ್ರ ಹಾಲು ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನಾವಿಲ್ಲಿಂದ ಕುದುರೆಮುಖ ಕಾಡ್ ಮೂಲಕ ಹೋದ್ವಿ Dharmastala ಕ್ಕೆ. ತುಂಬ ಚೆನ್ನಾಗಿದೆ. ಸ್ವಲ್ಪ ದೂರ, ಒಂದು 20 ಕಿಲೋಮೀಟ್ರ್ ಜಾಸ್ತಿ ಆಗ್ಬೋದು, ಬಟ್ ಆನ್ the way ತುಂಬ ಸಿನಿಕ್ಕು. ಎಷ್ಟು ಚೆನ್ನಾಗಿದೆ ಅಂದರೆ ಸಮ್ ಪ್ಲೇಸಸಲ್ಲಿ ಸನ್ಲೈಟ್ ಕೂಡ ಒಳಗಡೆ ಬರೋದಿಲ್ಲ, ಅಷ್ಟು ಥಿಕ್ಕಾಗಿದೆ ಫಾರೆಸ್ಟು. ಆ್ಯಂಡ್ ತುಂಬ ಚೆನ್ನಾಗಿದೆ, ರೋಡ್ ಕೂಡ ಸಖತ್ತಾಗಿದೆ. ಸೊ ನೀವು ನೆಕ್ಸ್ಟ್ ಟೈಮ್ ಏನಾದರೂ ಹೊರನಾಡಿಂದ Dharmastala ಕ್ಕೆ ಹೋದರೆ ಈ ರೂಟ್ ಟ್ರೈ ಮಾಡಿ. ಪಾಸ್ ಹಾಕ್ಬೇಕಾದ್ರೆ ಆನ್ the way ಕೋತಿಗಳು ಸಿಕ್ತು, ಮತ್ತು ಏನಾದರೂ ಬೇರೆ ಪ್ರಾಣಿ ಸಿಗತ್ತಾ ಅಂತ ನೋಡ್ತಾ ಇದ್ವಿ. ಪ್ರಾಣಿಗಳು ಏನೂ ಸಿಗಲಿಲ್ಲ. ಇದೊಂದು ತುಂಬ ಚೆನ್ನಾಗಿರೋ ಒಂದು ಲೇಕ್ ಅಲ್ಲ, ಪಾಂಡ್ ಥರ ಏನೋ ಸಿಕ್ತು. ಅಲ್ಲೇ ವಾಟರ್ಫಾಲ್ ಎಲ್ಲ ಇತ್ತು, ಹಾಗೆ ಶೂಟ್ ಮಾಡಿದೆ ಅದನ್ನು. ಹಾಗೆ ಶೂಟ್ ಮಾಡ್ತಿರ್ಬೇಕಾದ್ರೆ ಇದೇ ಪಾಂಡ್ ಹತ್ರನ ಹಿಂಭಾಗದಲ್ಲಿ ಒಂದು ವಾಟರ್ಫಾಲು, ಆ್ಯಕ್ಚುಲಿ ಆ ವಾಟರ್ಫಾಲಿಂದನೇ ಈ ಪಾಂಡ್ ಆಗಿರೋದು. ಅದು ನಂಗೆ ಕಾಣಿಸ್ಲಿಲ್ಲ, ಆಮೇಲೆ ಕಾಣಿಸ್ತು. ಸೊ ಹಾಗೆ ಝೂಮ್ ಮಾಡಿದ್ದೀನಿ, ತುಂಬ ಝೂಮ್ ಮಾಡೋಕ್ಕಾಗಲ್ಲ ಯಾಕಂದ್ರೆ ತುಂಬ ದೂರದಲ್ಲಿತ್ತು. ಸೊ ಮತ್ತೆ Dharmastala ದ ಕಡೆ ಹೊರಡೋಕೆ ಶುರು ಮಾಡಿದ್ವಿ. ಅಲ್ಲಿ ಹೋಗಿ ಅವತ್ತು ರಾತ್ರಿ ಊಟ ಮಾಡಿ ಮತ್ತೆ ಮಲ್ಕೊಂಡ್ಬಿಟ್ವಿ. ಅಲ್ಲಿ ಮತ್ತೆ ಮಾರನೇ ದಿನ ದರ್ಶನ ಮಾಡಿದ್ವಿ. ಮತ್ತೆ ಅಲ್ಲಿ ಶೂಟ್ ಮಾಡೋಕ್ಕಾಗಲಿಲ್ಲ ವೀಡಿಯೋನ, ಯಾಕಂದರೆ ಅಲ್ಲಿ ವೀಡಿಯೋ ಮಾಡೋದಕ್ಕೆ ಬಿಡೋದಿಲ್ಲ Dharmastala ದೇವಸ್ಥಾನದಲ್ಲೆಲ್ಲ. ಸೊ ಕೆಲವು ಫೋಟೋಸ್ ಮಾತ್ರ ಶೇರ್ ಮಾಡಿದ್ದೀನಿ ಅಷ್ಟೇ, ಒಂದೆರಡೋ ಒಂದೇ ಮಾಡಿದ್ದೀನಿ ಫೋಟೋ ಶೇರು.
ಈಗ ನಾನು ನಿಮಗೆ ಒಂದು Dharmastala ಹತ್ರನೇ ಒಂದು 5-6 ಕಿಲೋಮೀಟ್ರ್ ದೂರದಲ್ಲೇ ಒಂದು ದೇವಸ್ಥಾನ ಇದೆ. ಅಲ್ಲೇನೋ ಮಣ್ಣಿನ ಹರಕೆ ಅಂತೆ ದೇವಸ್ಥಾನ, ಸೂರ್ಯನಾರಾಯಣನ ದೇವಸ್ಥಾನ ತುಂಬ ಚೆನ್ನಾಗಿದೆ. ಇದು ನೋಡಿ ರಬ್ಬರ್ ಪ್ಲಾಂಟೇಶನ್, ಆ ದೇವಸ್ಥಾನಕ್ಕೆ ಹೋಗೋ ದಾರಿಯಲ್ಲಿ ರಬ್ಬರ್ ಪ್ಲಾಂಟೇಶನ್ಸ್ ಅಲ್ಲಿ ಫುಲ್ಲು ಸಖತ್ತಾಗಿದೆ ದೇವಸ್ಥಾನ. ಇದೇ ದೇವಸ್ಥಾನದ ಎಂಟ್ರೆನ್ಸ್, ಸದಾಶಿವ ರುದ್ರ ದೇವಸ್ಥಾನ ಅಂತ. ಅಲ್ಲಿ ದೇವ್ರದೆ ಲಿಂಗ ಥರ ಇದೆ, ಅಲ್ಲೆಲ್ಲ ಶೂಟ್ ಮಾಡಕ್ ಬಿಡ್ಲಿಲ್ಲ. ಇದು ಎಂಟ್ರೆನ್ಸ್, ಇದು ಎಂಟ್ರೆನ್ಸಲ್ಲಿ ಒಂದು ಕಲ್ಯಾಣಿ ಇದೆ. ಅಲ್ಲಿ ಏನು ಇಲ್ಲಿ ದೇವಸ್ಥಾನದ ವಿಶೇಷ ಏನಂತಂದ್ರೆ, ನೀವು ಏನೇ ಅಂತ ಅನ್ಕೊಂಡ್ರೇನು, ಫಾರ್ ಎಕ್ಸಾಂಪಲ್ ನಾವು ಮನೆ ಕಟ್ಟಿಸ್ತೀವಿ ಅಂತ ಅನ್ಕೊಂಡು ಹರ್ಸ್ಕೊಂಡು ಹೋಗಿ ಮನೆ ಆಯ್ತು ಅಂದಮೇಲೆ ನೀವಲ್ಲಿ ಮಣ್ಣಿನ ಹರಕೆ ಅಂದ್ರೆ ಮಣ್ಣಲ್ಲಿ ಮನೆ ಮಾಡಿಸಿ ತಂದು ಅಲ್ಲಿ ಕೊಡಬೇಕು. ಇದೇ ಈ ದೇವಸ್ಥಾನದ ವಿಶೇಷತೆ. ಇಷ್ಟು ರಾಶಿ ಮಣ್ಣಿಂದು ಸಾಮಗ್ರಿಗಳಿತ್ತು. ಕೆಲವ್ರು ಹೋಟೆಲ್ಗಳು ಹಾಕಿದ್ರು, ಕಾರು, ಬಂಗ್ಲೆ, ಮದ್ವೆ ಆಗ್ದಿರೋರೆಲ್ಲ ಮತ್ತೆ ತೊಟ್ಲು, ಆ ಥರ ಏನೇನೋ ಹರ್ಸ್ಕೊಂಡು ತಗೊಂಡ್ ಬಂದು ಹರಕೆ ಕಾಣಿಕೆನಲ್ಲಿ ಹಾಕಿದ್ರು. ಏನ್ ವಿಶೇಷ ಅಂದ್ರೆ ಮಣ್ಣಿನ ಹರಕೆ ಅಂದ್ರೆ ಮಣ್ಣಲ್ಲಿ ಮಾಡಿರೋ ಅದೇ ತರ ಆಕೃತಿನ ತಂದು ಅಲ್ಲಿ ಹಾಕ್ಬೇಕು. ಇದೇ ಈ ದೇವಸ್ಥಾನದ ವಿಶೇಷತೆ. ತುಂಬಾ ಪೀಸ್ಫುಲ್ ಆಗಿದೆ, ಒಂಥರ ಚೆನ್ನಾಗಿ, ಒಂಥರ ಕಾಡ್ ಮಧ್ಯದಲ್ಲಿ ಒಂಥರ ನಿಮ್ಗೆ ಹೋದ ತಕ್ಷಣ ಒಳ್ಳೆ ಫೀಲ್ ಬರುತ್ತೆ ಈ ದೇವಸ್ಥಾನದಲ್ಲಿ. ಸರಿ ಹೇಳಿದಾರಲ್ವ, ನಾನು ಏನಾದರೂ ಹರ್ಸ್ಕೊಳ್ಳೋಣ ಅಂತ ಅನ್ಕೊಂಡು ಒಳಗೆ ಹೋದೆ. ಅಲ್ಲಿ ಹೋಗಿ ಅಲ್ಲಿ ದೇವ್ರನ್ನ ನೋಡಿ ಅಲ್ಲಿ ನಿಂತ್ಕೊಂಡಿದ್ದಾಗ ಏನೋ ಒಂಥರ ಮನ್ಸಿಗೆ ಶಾಂತಿ. ನನ್ಗೇನು ಕೇಳ್ಕೊಳ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಸರಿ ಈಚೆ ಬಂದ್ಬಿಟ್ಟು ಎಲ್ಲಾರನ್ನೂ ಕೇಳ್ತದೆ, ನೀವು ಕೇಳ್ಕೊಂಡ್ರ ನೀವು ಕೇಳ್ಕೊಂಡ್ರ ಅಂತ. ನಾನು ಮಾತ್ರ ಏನೂ ಕೇಳ್ಕೊಳಕ್ಕೂ ಅನ್ಸ್ಲಿಲ್ಲ. ಸರಿ ಪರವಾಗಿಲ್ಲ ಅಂತ ಹಂಗೆ ಬಂದ್ವಿ. ಈ ದೇವಸ್ಥಾನದ ಒಂದ್ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಸದಾಶಿವ ರುದ್ರನ್ ದೇವಸ್ಥಾನ, ಅಲ್ಲಿ ಬಸವನ್ ಮುಖ ಶಿವಂಗೆ ತುಂಬಾ ಚೆನ್ನಾಗಿದೆ ಅಲ್ಲಿ. ಅಲ್ಲಿ ಇನ್ನೊಂದು ವಿಶೇಷತೆ ಏನಂತಂದ್ರೆ ಆ ದೇವಸ್ಥಾನದಲ್ಲಿ, ದೇವಸ್ಥಾನದ ಎದುರುಗಡೆ ನಾಗಬನ ಅಂತಿದೆ. ಅಲ್ಲಿ ಹೆಂಗಸರಿಗೆ ಪ್ರವೇಶ ಇಲ್ಲ, ಸೊ ಗಂಡಸರು ಮಾತ್ರ ಹೋಗ್ಬೇಕಿತ್ತು. ಸೊ ಜಾನು ವಿಡಿಯೋ ಮಾಡ್ಕೊಂಡ್ ಬಾ ಅಂತ ಹೇಳಿದ್ದೆ, ಸೊ ಮಾಡ್ಕೊಂಡ್ ಬಂದಿದ್ದಾನೆ ನೋಡಿ. ಪೂರ್ತಿ ಮರಗಳೆಲ್ಲ ಬ್ರಾಂಚಸ್ ಎಲ್ಲ ಸುತ್ತಾಕೊಂಡು ಒಂಥರ ಹಾವಿನ ಶೇಪಲ್ಲೇ ಸುತ್ತಾಕೊಂಡಿದೆ. ಮತ್ತೆ ಹಾವುಗಳು ತುಂಬಾ ಇದೆಯಂತೆ. ಮೇ ಬಿ ಇದೇ ರೀಸನ್ಗೋಸ್ಕರನೇ ಒಳಗಡೆ ಯಾರನ್ನೂ ಹೆಂಗಸ್ರನ್ನ ಬಿಟ್ಟಿಲ್ಲ ಅನ್ಸುತ್ತೆ. ಅಷ್ಟೇ ಮುಗೀತು. ಮತ್ತೆ ನಾವು ಅಲ್ಲಿ ಕುಕ್ಕೆ ದರ್ಶನ ಮಾಡ್ಕೊಂಡು ಬೆಂಗಳೂರು ಕಡೆಗೆ ಹೊರಟ್ವಿ. ಸೊ ಕುಕ್ಕೆನಲ್ಲೂ ವಿಡಿಯೋ ಮಾಡೋಕೆ ಅವಕಾಶ ಆಗಲಿಲ್ಲ, ಅಲ್ಲಿ ಏನೂ ವಿಡಿಯೋ ಮಾಡಲಿಲ್ಲ.
ಮಾಡ್ತಿದ್ದೀಮ್ಮ.
ಅಷ್ಟೇ ಪಾಪು ಆಟ ಆಡ್ಕೊಂಡು ಬರ್ತಾ ಇದ್ಲು ಹಾಗೆ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಸುಸ್ತಾಗೋಯ್ತು, ಅದಕ್ಕೆ ಮಲ್ಕೊಂಬಿಡ್ತು. ಇಲ್ಲಿಗೆ ನಮ್ಮ ಟ್ರಿಪ್ ಆಲ್ಮೋಸ್ಟ್ ಎಂಡ್ ಸ್ಟೇಜಿಗೆ ಬಂದ್ಬಿಡ್ತು. ಕಡೆಗೆ ನೈಟ್ ಡಿನ್ನರ್ಗೆ ಮತ್ತೆ ಸೇಮ್ ಕಿಚ್ಚನ ಹಳ್ಳಿ ಮನೆಯನ್ನು ನಿಲ್ಲಿಸಿದ್ವಿ. ಈ ಐಸ್ ಕ್ರೀಮ್ ಬಗ್ಗೆ ನಾನು ನಿಮ್ಗೆ ಹೇಳಲೇಬೇಕು. ಇದ್ರ ವಿಶೇಷತೆ ಏನಂದರೆ ಇದು ಕಿಚ್ಚನ ಸ್ಪೆಷಲ್ ಐಸ್ ಕ್ರೀಮ್ ಅಂತೆ. ಇಲ್ಲಿ ನಾವು ಕೇಳಿದ್ವಿ ಏನು ಕಿಚ್ಚನ ಸ್ಪೆಷಲ್ ಅವ್ರ ರೆಸಿಪಿನ ಅಂತ. ಅದಕ್ಕೆ ಅಲ್ಲಿರೋರು ಹೇಳಿದ್ರು ಇಲ್ಲ, ಕಿಚ್ಚ ಅವರು ಈ ಹೋಟ್ಲಿಗೆ ಬಂದಾಗ ಅದೇ ಈ ಥರ ಐಸ್ ಕ್ರೀಮ್ ಮಾಡಿಕೊಟ್ಟಿದ್ದಾಗ ಅವ್ರಿಗೆ ತುಂಬ ಇಷ್ಟ ಆಯ್ತಂತೆ. ಸೊ ಅದಕ್ಕೋಸ್ಕರ ಕಿಚ್ಚನ ಸ್ಪೆಷಲ್ ಐಸ್ ಕ್ರೀಮ್ ಅಂತ. ನೀವು ಯಾವಾಗಾದರೂ ಕಿಚ್ಚನ ಹಳ್ಳಿ ಮನೆ ಹೋಟ್ಲಿಗೆ ಹೋದರೆ ಇದನ್ನು ಟ್ರೈ ಮಾಡಿ, ತುಂಬ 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 ಚೆನ್ನಾಗಿತ್ತು.
ನೋಡಿದ್ರಾ? ಇಷ್ಟ ಆಯಿತಾ ನನ್ನ ವ್ಲಾಗು? ಹೇಗೆ ಅನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನಗೂ ಗೊತ್ತಾಗುತ್ತೆ ನಿಮ್ಗೆ ಇಷ್ಟ ಆಗ್ತಿದೆಯೋ ಇಲ್ವೋ ಅಂತ. ಇಷ್ಟ ಆದರೆ ದಯವಿಟ್ಟು ಲೈಕ್ ಬಟನ್ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And meet you back in the next video. Bye.